Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ದೇಶದ ಎಲ್ಲ ಚುನಾವಣೆಗಳ ತೂಕ ಒಂದಾದ್ರೆ ರಾಷ್ಟ್ರ ರಾಜಕಾರಣದ ತೂಕವೇ ಬೇರೆ. ಇದಕ್ಕೆ ಇತ್ತೀಚೆಗೆ ನಡೆದ ದೆಹಲಿ ಚುನಾವಣೆಗೆ ಸಾಕ್ಷಿ. ತನ್ನ ವಿಶೇಷತೆಗಳಿಂದಲೇ ರಾಷ್ಟ್ರದ ಗಮನ ಸೆಳೆದಿತ್ತು ದೆಹಲಿ ಚುನಾವಣೆ. ಸದ್ಯ ದೆಹಲಿಯ ಗದ್ದುಗೆಗಾಗಿ ನಡೆದ ರಣರೋಚಕ ಕದನ ಮುಗ್ದಿದೆ. ನೂರೆಂಟು ಆರೋಪ ಪ್ರತ್ಯಾರೋಪ, ಅಧಿಕಾರ ದುರ್ಬಳಕೆಯ ಆರೋಪದ ನಡುವೆಯೂ ಬಿಜೆಪಿ ಗೆದ್ದು ಬೀಗಿದೆ. ತನ್ನದೇ ತಪ್ಪುಗಳಿಂದ ಆಪ್ ಪಕ್ಷ ಮೂಲೆ ಸೇರಿದೆ. ಈ ಮಧ್ಯೆ ಆಮ್ ಆದ್ಮಿ ಪಕ್ಷದ ಸೋಲಿಗಿಂತ ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಬಿಜೆಪಿ ಗೆಲುವಿಗೆ ಮಹಾಕುಂಭಮೇಳವೇ ಕಾರಣ ಎನ್ನಲಾಗ್ತಿದೆ. ಅಷ್ಟೇ ಅಲ್ಲ, ಹಿಂದೆಂದೂ ಕಂಡಿರದಂತಹ ಧಾರ್ಮಿಕ ಮಹಾ ಉತ್ಸವ ಸಂಯೋಜಿಸಿದ ಯೋಗಿ ಆದಿತ್ಯನಾಥ್ ದೆಹಲಿ ಗೆಲುವಿನ ಜೊತೆ ಮುಂದಿನ ಪ್ರಧಾನಿ ಸ್ಥಾನಕ್ಕೂ ಹತ್ತಿರವಾಗ್ತಿದ್ದಾರೆ ಎಂದು ವಿಶ್ಲೇಷಿಸಲಾಗ್ತಿದೆ. ದೆಹಲಿ ವಿಧಾನಸಭೆ ಫಲಿತಾಂಶ ಹೊರಬಿದ್ದಿದ್ದು, ಬಿಜೆಪಿ ಅಮೋಘವಾಗಿ ಗೆದ್ದು ರಾಷ್ಟ್ರ ರಾಜಧಾನಿಯಲ್ಲಿ ಅಧಿಕಾರದ ಗದ್ದುಗೆ ಏರಿದೆ. ಎಪ್ಪತ್ತು ಸ್ಥಾನಗಳ ಪೈಕಿ ಬರೋಬ್ಬರಿ ನಲವತ್ತೆಂಟು ಸ್ಥಾನಗಳನ್ನು ಬಿಜೆಪಿ ಪಡೆದು ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ ಮತ್ತೊಮ್ಮೆ ಸರ್ಕಾರ ರಚಿಸಲಿದೆ. ಅತ್ತ ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿದ್ದ ಆಮ್ ಆದ್ಮಿ ಪಾರ್ಟಿ ಕೇವಲ ಇಪ್ಪತ್ತೆರಡು ಸ್ಥಾನಗಳನ್ನು ಪಡೆದಿದೆ. ಇದರ ಮಧ್ಯೆ ಕಾಂಗ್ರೆಸ್ಗೆ ಭಾರೀ ಮುಖಭಂಗವಾಗಿದೆ. ಕಳೆದ ಎರಡು ಬಾರಿ ಚುನಾವಣೆಯಲ್ಲಿ ಒಂದೇ ಒಂದು ಖಾತೆ ತೆರೆಯದೆ ಶೂನ್ಯ ಸಾಧನೆ ಮಾಡಿದ್ದ ಕಾಂಗ್ರೆಸ್ ಈ ಬಾರಿಯೂ ಶೂನ್ಯ ಸಾಧನೆಯಲ್ಲಿ ಹ್ಯಾಟ್ರಿಕ್ ಬಾರಿಸಿದೆ. ಈ ಹೀನಾಯ ಸೋಲಿಗೆ ಮಹಾಕುಂಭಮೇಳ ಕೂಡ ಕಾರಣ ಅಂತಿದ್ದಾರೆ ರಾಜಕೀಯ ತಜ್ಞರು. ಅಷ್ಟೇ ಅಲ್ಲ, ಇದೇ ಮಹಾಕುಂಭಮೇಳದ ಕಾರಣಕ್ಕೆ ಯೋಗಿ ಆದಿತ್ಯನಾಥ್ ಮುಂದಿನ ಪ್ರಧಾನಿ ಅಭ್ಯರ್ಥಿ ಹಾಗೂ ಆಯ್ಕೆ ಎಂದು ಹೇಳುತ್ತಿದ್ದಾರೆ. ಹಾಗಿದ್ರೆ ಏನಿದು ಲೆಕ್ಕಾಚಾರ ಅನ್ನೋದನ್ನ ವಿವರವಾಗಿ ಹೇಳ್ತೀವಿ ಕೇಳಿ. ದೆಹಲಿ ಗೆಲುವಿಗೆ ಬಿಜೆಪಿ ಪಾಲಿಗೆ ನೆರವಾಗಿದ್ದು ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಆಯೋಜಿಸಿರುವ ಮಹಾಕುಂಭಮೇಳ ಎಂಬುದರಲ್ಲಿ ಅನುಮಾನನೇ ಇಲ್ಲ. ಇದರೊಂದಿಗೆ ಕಾಂಗ್ರೆಸ್ ಸೋಲಿಗೂ ಇದೇ ಪ್ರಮುಖ ಕಾರಣವಾಯಿತು. ಹಾಗಿದ್ರೆ ಕಾಂಗ್ರೆಸ್ ಸೋಲಿಗೆ ಮಹಾಕುಂಭಮೇಳ ಹೇಗೆ ಮೂಲವಾಯಿತು ಅನ್ನೋದನ್ನ ಕೆದಕುತ್ತಾ ಹೊರಟ್ರೆ ಮೊದಲ ಕಾರಣವೇ ಎಐಸಿಸಿ ಅಧ್ಯಕ್ಷ ಖರ್ಗೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮಹಾಕುಂಭಮೇಳದ ಬಗ್ಗೆ ವ್ಯಂಗ್ಯವಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಸೇರಿದಂತೆ ಬಿಜೆಪಿ ನಾಯಕರು ಮಹಾಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡಿದ್ದರ ಬಗ್ಗೆ ಟೀಕಿಸುವ ಭರದಲ್ಲಿ ಕೋಟ್ಯಾಂತರ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ರು. ಜನರ ನಂಬಿಕೆಯನ್ನ ನಾನು ಪ್ರಶ್ನಿಸೋದಿಲ್ಲ, ಆದ್ರೆ ಕೇಂದ್ರ ಸಚಿವರು ನದಿಯಲ್ಲಿ ಪುಣ್ಯಸ್ನಾನ ಮಾಡಿದ್ರೆ ಬಡತನ ನಿವಾರಣೆಯಾಗ್ತದೆಯೇ ಅಂತ ಖರ್ಗೆ ಪ್ರಶ್ನಿಸಿದ್ರು. ಪುಣ್ಯಸ್ನಾನದಿಂದ ಜನರ ಹೊಟ್ಟೆ ತುಂಬುತ್ತದೆಯೇ? ನೂರಾರು ಸಮಸ್ಯೆ ಇರೋವಾಗ ಬಿಜೆಪಿಗರು ನದಿಯಲ್ಲಿ ಮುಳುಗೇಳ್ತಿದ್ದಾರೆ, ಇದರಿಂದ ಯಾವುದೇ ಪ್ರಯೋಜನವಾಗೋದಿಲ್ಲ ಅಂತ ಲಘು ಹೇಳಿಕೆ ನೀಡಿದ್ರು. ಇದೇ ಹೇಳಿಕೆ ಕಾಂಗ್ರೆಸ್ನ ಶೂನ್ಯ ಸಾಧನೆಗೆ ಕಾರಣವಾಯಿತು ಎಂದು ರಾಜಕೀಯ ತಜ್ಞರು ವಿಶ್ಲೇಷಿಸಿದ್ರು.
ಧಾರ್ಮಿಕತೆಗೆ ಧಕ್ಕೆ ತಂದಿದ್ದೇ ಕಾಂಗ್ರೆಸ್ನವರನ್ನು ಜನರು ತಿರಸ್ಕರಿಸಲು ಕಾರಣವಾಯಿತು. ಇದೇ ಸಂಗತಿ ಅಂದ್ರೆ ಮಹಾಕುಂಭಮೇಳವೇ ಬಿಜೆಪಿಗೆ ಗೆಲುವನ್ನ ತಂದುಕೊಟ್ಟಿತು. ಹಾಗ್ ನೋಡಿದ್ರೆ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆ ಹಿಡಿಯೋದು ಬಿಜೆಪಿ ಪಾಲಿಗೆ ಹೊಸ ವಿಚಾರವೇನೂ ಅಲ್ಲ. ಆದ್ರೆ ಕಳೆದ ಕೆಲ ವರ್ಷಗಳಿಂದ ಮಾತ್ರ ಬಿಜೆಪಿ ಗದ್ದುಗೆ ಕಳೆದುಕೊಂಡು ಕಂಗಾಲಾಗಿತ್ತು. ರಾಷ್ಟ್ರದ ಚುಕ್ಕಾಣಿ ಹಿಡಿದ ಪಕ್ಷಕ್ಕೆ ರಾಜಧಾನಿಯ ಪಟ್ಟವಿಲ್ಲ ಎಂಬ ಕೊರಗು ಪಕ್ಷವನ್ನ ಕಾಡಿತ್ತು. ಆದ್ರೆ ಈಗ ಮಹಾಕುಂಭಮೇಳದ ಹೊತ್ತಿನಲ್ಲಿ ನಡೆದ ದೆಹಲಿ ಚುನಾವಣೆ ಬಿಜೆಪಿಯನ್ನ ಮತ್ತೊಮ್ಮೆ ಗದ್ದುಗೆಗೇರಿಸಿದೆ. ಇದೇ ಗೆಲುವು ಹಾಗೂ ವಾತಾವರಣವೇ ಮುಂದೆ ಯೋಗಿ ಆದಿತ್ಯನಾಥ್ರನ್ನ ಪ್ರಧಾನಿ ಪಟ್ಟಕ್ಕೇರಿಸುತ್ತದೆ ಎಂದು ವಿಶ್ಲೇಷಿಸಲಾಗ್ತಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ದೆಹಲಿಯಲ್ಲಿ ಬಿಜೆಪಿಗೆ ಸರ್ಕಾರ ರಚಿಸಲು ಸಾಧ್ಯವಾಗದೇ ಇದ್ರೂ ಅದರ ಮತಗಳ ಪ್ರಮಾಣವು ಆಶ್ಚರ್ಯಕರ ರೀತಿಯಲ್ಲಿ ಚೇತರಿಸಿಕೊಂಡಿದೆ. ಆಗಿನಿಂದಲೂ ಬಿಜೆಪಿ ತನ್ನ ಹಿಡಿತವನ್ನ ಇಟ್ಟುಕೊಂಡೇ ಬಂದಿದೆ. ಎರಡು ಸಾವಿರದ ಹದಿನೈದರ ಚುನಾವಣೆಯಲ್ಲಿ ಕೇವಲ ಮೂರು ಸ್ಥಾನಗಳನ್ನ ಗೆದ್ದಿದ್ರೂ ಬಿಜೆಪಿ ಶೇಕಡಾ ಮೂವತ್ತೆರಡು ಪಾಯಿಂಟ್ ಒಂದು ಒಂಬತ್ತರಷ್ಟು ಮತಗಳನ್ನ ಪಡೆದುಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಅದು ಶೇಕಡಾ ಮೂವತ್ತೆಂಟು ಪಾಯಿಂಟ್ ಐದು ಒಂದರಷ್ಟು ಮತಗಳನ್ನ ಗಳಿಸಿತ್ತು. ಆಗ ಬಂದಿದ್ದು ಕೇವಲ ಎಂಟು ಸ್ಥಾನಗಳಷ್ಟೇ. ಚುನಾವಣೆ ಹೊಸ್ತಿಲಲ್ಲೇ ಆಮ್ ಆದ್ಮಿ ಪಕ್ಷದಲ್ಲಿ ಒಂದೇ ದಿನ ಪಕ್ಷದ ಏಳು ಹಾಲಿ ಶಾಸಕರು ರಾಜೀನಾಮೆ ನೀಡಿದ್ದು ಪಕ್ಷಕ್ಕೆ ಭಾರೀ ಹಿನ್ನಡೆ ಆಗಲು ಪ್ರಮುಖ ಕಾರಣವಾದ್ರೆ, ಇದೇ ಬಿಜೆಪಿ ಪಕ್ಷದ ಮತಗಳ ಪ್ರಮಾಣದ ಚೇತರಿಕೆಗೂ ಪ್ರಮುಖ ಕಾರಣ ಎಂದು ಹೇಳಲಾಗ್ತಿದೆ. ದೆಹಲಿ ಬಿಜೆಪಿ ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಎಲ್ಲಾ ಸ್ಥಳೀಯ ನಾಯಕರನ್ನ ಒಗ್ಗಟ್ಟಿನಿಂದ ಕರೆದುಕೊಂಡು ಹೋಗಿದ್ದು ಪಕ್ಷಕ್ಕೆ ಭಾರೀ ಲಾಭ ತಂದುಕೊಟ್ಟಿದೆ. ಅಷ್ಟೇ ಅಲ್ಲ, ಈ ಬಾರಿ ಬಿಜೆಪಿ ವ್ಯವಸ್ಥಿತವಾಗಿ ತಳಮಟ್ಟದ ಪ್ರಚಾರ ನಡೆಸಿದ್ದು ಗೆಲುವಿಗೆ ಕಾರಣ ಎಂದು ವಿಶ್ಲೇಷಿಸಲಾಗ್ತಿದೆ. ಅರವಿಂದ್ ಕೇಜ್ರಿವಾಲ್ ಸರ್ಕಾರದ ಭ್ರಷ್ಟಾಚಾರವನ್ನ ಜನರಿಗೆ ತಿಳಿ ಹೇಳಿದ್ದು ಕೂಡ ಕೆಲಸ ಮಾಡಿದೆ ಎಂದು ವಿಶ್ಲೇಷಣೆ ಮಾಡಲಾಗ್ತಿದೆ. ಇದೆಲ್ಲದರ ಜೊತೆಗೆ ಮಹಾಕುಂಭ ಮೇಳದಂತಹ ಧಾರ್ಮಿಕ ಉತ್ಸವದ ಹೊತ್ತಿನಲ್ಲೇ ಖರ್ಗೆ ನೀಡಿದ ಹೇಳಿಕೆ ಕಾಂಗ್ರೆಸ್ನ ಹಿಂದೂ ವಿರೋಧಿ ಮನಸ್ಥಿತಿಯನ್ನ ಬಿಂಬಿಸಿತು. ಇದು ಕೂಡ ಬಿಜೆಪಿ ಗೆಲುವಿನ ಹಾದಿಯನ್ನ ಸುಲಭವಾಗಿಸಿತು. ಇನ್ನು ದೆಹಲಿ ಗೆಲುವು ಬಿಜೆಪಿಯ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಎಂಬ ದಿಸೆಯನ್ನ ಸ್ಪಷ್ಟವಾಗಿಸಿದೆ ಎಂದು ಬಣ್ಣಿಸಲಾಗ್ತಿದೆ. ಮಹಾಕುಂಭಮೇಳದ ಯಶಸ್ಸು ಹಾಗೂ ಯೋಗಿ ನಾಯಕತ್ವದ ಪ್ರಭಾವ ದೆಹಲಿ ಚುನಾವಣೆ ಮೇಲಿದೆ. ಒಂದರ್ಥದಲ್ಲಿ ಯೋಗಿ ದೆಹಲಿ ಗೆಲುವಿಗೆ ಕಾರಣ ಅಂದ್ರೂ ತಪ್ಪಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಮೌನವಾಗಿಯೇ ಯೋಗಿ ಆದಿತ್ಯನಾಥ್ ಸಾಧನೆಗಳನ್ನ ಲೆಕ್ಕ ಹಾಕುತ್ತಿರುವ ಆರ್ಎಸ್ಎಸ್ ಮುಂದಿನ ನಾಯಕತ್ವ ಯೋಗಿ ಹೆಗಲಿಗೆ ವಹಿಸಲು ಸಿದ್ಧವಾಗಿದೆ ಎನ್ನಲಾಗಿದೆ. ಕಳೆದ ಮೂರು ಚುನಾವಣೆಯಲ್ಲಿ ಗೆದ್ದು ಅಧಿಕಾರ ಹಿಡಿದಿರುವ ನರೇಂದ್ರ ಮೋದಿ ಈ ಬಾರಿ ಎಪ್ಪತ್ತೈದು ವರ್ಷ ಪೂರೈಸ್ತಾರೆ. ಬಿಜೆಪಿ ಹೈಕಮಾಂಡ್ ರೂಪಿಸಿದ ನಿಯಮಗಳ ಪ್ರಕಾರ ಎಪ್ಪತ್ತೈದು ವರ್ಷ ಪೂರೈಸಿದ ನಾಯಕರು ಸಕ್ರಿಯ ರಾಜಕೀಯ ಹಾಗೂ ಅಧಿಕಾರದಿಂದ ದೂರ ಉಳಿಬೇಕು. ಕರ್ನಾಟಕದಲ್ಲೂ ಇದೇ ಕಾರಣಗಳನ್ನ ನೀಡಿ ಬಿಎಸ್ ಯಡಿಯೂರಪ್ಪ ಅವರನ್ನ ಕೆಳಕ್ಕೆ ಇಳಿಸಲಾಯಿತು. ಈಗ ಕೇಂದ್ರಕ್ಕೂ ಇದೇ ನಿಯಮ ಅನ್ವಯವಾಗೋದ್ರಿಂದ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಎಂಬ ಪ್ರಶ್ನೆ ಇದೆ.
ಸಮರ್ಥ ಆಡಳಿತಗಾರ, ಜನಪರ ಚಿಂತನೆ ಹೊಂದಿರುವ, ಎಲ್ಲದಕ್ಕೂ ಮುಖ್ಯವಾಗಿ ಹಿಂದೂ ಧರ್ಮ ರಕ್ಷಿಸುವ ನಾಯಕ ಬೇಕೆಂಬುದು ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರ ಆಶಯ. ಹೀಗಾಗಿ ಸದಾ ಹಿಂದುತ್ವಕ್ಕೆ ಮಿಡಿಯುವ ಸರ್ವಸಂಗ ಪರಿತ್ಯಾಗಿ ಯೋಗಿ ಆದಿತ್ಯನಾಥ್ ಒಳ್ಳೆಯ ಆಯ್ಕೆ ಅನ್ನೋದು ಬಿಜೆಪಿಗರ ಆಸೆ. ಆಡಳಿತ ನಡೆಸುವ ನೈಪುಣ್ಯತೆ ಇರಬೇಕೆಂಬ ಲೆಕ್ಕಾಚಾರಕ್ಕೂ ಯೋಗಿ ಆದಿತ್ಯನಾಥ್ ಬಲ ತಂದಿದ್ದಾರೆ. ಬರೋಬ್ಬರಿ ನಲವತ್ತೈದು ಕೋಟಿಗೂ ಅಧಿಕ ಜನ ಭೇಟಿ ನೀಡಿದ ಮಹಾಕುಂಭಮೇಳದ ಯಶಸ್ಸು ಯೋಗಿ ಆದಿತ್ಯನಾಥ್ ನಾಯಕತ್ವ ಹಾಗೂ ಆಡಳಿತದ ಚಾಕಚಕ್ಯತೆಗೆ ಸಾಕ್ಷಿ. ಹೀಗಾಗಿ ಮೋದಿ ಬಳಿಕ ಅವರ ಸ್ಥಾನಕ್ಕೆ ಯೋಗಿಯೇ ಸಮರ್ಥ ಎಂಬ ಮಾತಿದೆ. ಇನ್ನೊಂದೆಡೆ ಬಿಜೆಪಿ ನಾಯಕರು ಕೂಡ ಹಲವು ಸಂದರ್ಭದಲ್ಲಿ ಯೋಗಿಯವರನ್ನ ಮುಕ್ತವಾಗಿ ಶ್ಲಾಘಿಸಿದ್ದಾರೆ. ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಉತ್ತರ ಪ್ರದೇಶದ ಅಭಿವೃದ್ಧಿ ಹಾಗೂ ಯೋಗಿ ಸಾಧನೆಯನ್ನ ಮುಕ್ತಕಂಠದಿಂದ ಹೊಗಳಿದ್ದಾರೆ. ಯೋಗಿ ಆದಿತ್ಯನಾಥ್ ಅನುಕರಣೀಯ ಜೀವನವನ್ನ ನಡೆಸಿದ್ದಾರೆ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಅವರು ಉತ್ತಮ ಕೆಲಸ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಪರಿಸ್ಥಿತಿ ತುಂಬಾ ಸುಧಾರಿಸಿದೆ, ಆರ್ಥಿಕತೆ ಅಭಿವೃದ್ಧಿಯಾಗಿದೆ. ಇದು ಚುನಾವಣಾ ವಿಷಯವಾಗಿದೆ. ರಾಜ್ಯದಲ್ಲಿ ಪ್ರಭಾವಶಾಲಿ ಸುಧಾರಣೆಯಾಗಿದೆ. ದರೋಡೆ, ಡಕಾಯಿತಿ, ಅತ್ಯಾಚಾರ ಇತ್ಯಾದಿ ಪ್ರಕರಣಗಳಲ್ಲಿ ಶೇಕಡ ಮೂವತ್ತರಿಂದ ಎಪ್ಪತ್ತರಷ್ಟು ಇಳಿಕೆಯಾಗಿದೆ. ರಾಜ್ಯದಲ್ಲಿ ಎಂದಿಗೂ ಇಷ್ಟು ಉತ್ತಮ ರಸ್ತೆಗಳು ಇರಲಿಲ್ಲ. ಗಾಜಿಯಾಬಾದ್ನಿಂದ ಗಂಗಾ, ಗೋರಖ್ಪುರದಿಂದ ಆಗ್ರಾ, ರಾಜ್ಯದ ಪ್ರತಿಯೊಂದು ಪ್ರದೇಶವೂ ಎಕ್ಸ್ಪ್ರೆಸ್ ವೇಗೆ ಸಂಪರ್ಕ ಹೊಂದಿದೆ. ಇಪ್ಪತ್ತೆರಡು ವರ್ಷಗಳ ನಂತರ ರಾಜ್ಯವು ಹನ್ನೆರಡು ಗಂಟೆಗಳಿಗೂ ಹೆಚ್ಚು ಕಾಲ ವಿದ್ಯುತ್ ಪಡೆಯಲು ಪ್ರಾರಂಭಿಸಿದೆ ಎಂದು ಶಾ ಹೇಳಿದ್ದಾರೆ. ಅಲ್ಲದೆ ಯುಪಿಗೆ ಮೂವತ್ತು ವೈದ್ಯಕೀಯ ಕಾಲೇಜುಗಳಿವೆ. ರಾಜ್ಯದಲ್ಲಿ ಎರಡು ಏಮ್ಸ್ಗಳಿವೆ ಮತ್ತು ಜಪಾನೀಸ್ ಎನ್ಸೆಫಾಲಿಟಿಸ್ಗಾಗಿ ಸಂಶೋಧನಾ ಕೇಂದ್ರವನ್ನ ಸಹ ನಿರ್ಮಿಸಲಾಗಿದೆ. ಬಿಜೆಪಿ ಸರ್ಕಾರವು ಹತ್ತು ಹೊಸ ವಿಶ್ವವಿದ್ಯಾಲಯಗಳನ್ನ ನಿರ್ಮಿಸಿದೆ, ಎಪ್ಪತ್ತೇಳು ಹೊಸ ಕಾಲೇಜುಗಳನ್ನ ತೆರೆದಿದೆ. ನಮ್ಮ ಸರ್ಕಾರವು ಉತ್ತರ ಪ್ರದೇಶದಾದ್ಯಂತ ಒಂದು ಲಕ್ಷದ ನಲವತ್ತು ಸಾವಿರ ಕಾಲೇಜುಗಳನ್ನ ಪುನರ್ನಿರ್ಮಿಸಿದೆ ಮತ್ತು ಪುನರಾಭಿವೃದ್ಧಿ ಮಾಡಿದೆ. ಇದೆಲ್ಲದರ ಜೊತೆಗೆ ಯೋಗಿ ಮಹಾಕುಂಭಮೇಳದಂತಹ ಅದ್ಭುತ ಧಾರ್ಮಿಕ ಉತ್ಸವವನ್ನ ಸಮರ್ಥವಾಗಿ ಸಂಘಟಿಸಿದ್ದಾರೆ ಎಂದಿದ್ದಾರೆ. ಕೇವಲ ಶಾ ಮಾತ್ರವಲ್ಲ, ಮೋದಿ ಕೂಡ ಯೋಗಿ ಸಾಧನೆಯನ್ನ ಮೆಚ್ಚಿಕೊಂಡಿದ್ದಾರೆ. ಹೀಗಾಗಿ ವರ್ಷಗಳಿಂದ ಕೈತಪ್ಪಿದ್ದ ದೆಹಲಿ ಗದ್ದುಗೆಯನ್ನ ಬಿಜೆಪಿಗೆ ಮರಳಿ ದೊರಕುವಂತೆ ಮಾಡಿದ ಯೋಗಿ ಪ್ರಭಾವ ಪಕ್ಷ ಹಾಗೂ ರಾಜ್ಯ ಎರಡೂ ಕಡೆಯೂ ಹೆಚ್ಚಿದೆ. ಹೀಗಾಗಿ ಮುಂದಿನ ಚುನಾವಣೆಗೆ ಯೋಗಿ ಪ್ರಧಾನಿ ಅಭ್ಯರ್ಥಿ ಎಂದು ಬಿಜೆಪಿ ಘೋಷಿಸುವ ಸಾಧ್ಯತೆ ದಟ್ಟವಾಗಿದೆ. ಒಟ್ಟಾರೆ ಯೋಗಿ ಸರ್ವವನ್ನ ತ್ಯಜಿಸಿದ್ರೂ ಅಧಿಕಾರ ಅವರನ್ನ ಬಿಡುವ ಲಕ್ಷಣವಿಲ್ಲ. ಹೀಗಾಗಿ ಯೋಗಿಯೊಬ್ಬ ಪ್ರಧಾನಿಯಾಗಿ ದೇಶದ ಚುಕ್ಕಾಣಿ ಹಿಡಿಯುವ ಕಾಲ ಸನ್ನಿಹಿತವಾದಂತಿದೆ.